ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಎಲ್ಲ ವ್ಯೂವರ್ಸ್ಗೂ ನಮಸ್ಕಾರ. ಇನ್ನೇನು ವರಮಹಾಲಕ್ಷ್ಮಿ ಹತ್ರ ಬರ್ತಾ ಇದೆ. ಸೊ ತುಂಬ ಜನಕ್ಕೆ ಎಲ್ಲರಿಗೂ ಟೆನ್ಷನ್ ಕೂಡ ಸ್ಟಾರ್ಟ್ ಆಗಿದೆ. ಹಾಗೆ 1ನೇ ತಾರೀಕ ಅಥವಾ 8ನೇ ತಾರೀಕು ಅಂತ ನನಗೆ ಕೆಲವೊಬ್ರು ಕಾಮೆಂಟ್ ಕೂಡ ಮಾಡಿದರು, ಯಾವ ಡೇಟ್ಗೆ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ ಸಿಸ್ಟರ್ ಅಂತ ಹೇಳಿ. ಸೊ ಹಾಗೆ ಎಲ್ಲರಿಗೂ ಅವ್ರಿಗೂ ಕೂಡ ಸೇರಿಸಿ ಎಲ್ಲರಿಗೂ ಬೇರೆಯವ್ರಿಗೂ ಕೂಡ ತುಂಬಾ ಡೌಟ್ಸ್ ಇರುತ್ತೆ. ನನಗೂ ವರಮಹಾಲಕ್ಷ್ಮಿ 1ನೇ ತಾರೀಕು ಮಾಡ್ಬೋದು ಮಾಡಬಾರ್ದು ಅನ್ನೋದಂದರೆ 1ನೇ ತಾರೀಕು ಕೂಡ ಶುಕ್ರವಾರ ಬಿದ್ದಿದೆ. ಸೊ ಆದರೆ ನಾವು ಆ ದಿನ ವರಮಹಾಲಕ್ಷ್ಮಿ ಪೂಜೆನ ಮಾಡೋ ಹಾಗಿಲ್ಲ. ಸೊ ಆ 1ನೇ ತಾರೀಕು ನಮಗೆ ದುರ್ಗಾ ಶಕ್ತಿಗಳು ದೇವರುಗಳಿರ್ತಾವಲ್ಲ, ಸೊ ಆ ದೇವರುಗಳಿಗೆ ಪೂಜೆಗಳಿರುತ್ತೆ. ಸೊ ಆ ಕಾರಣಕ್ಕೆ ನಾವು ವರಮಹಾಲಕ್ಷ್ಮಿ ಪೂಜೆನ ಆಚರಣೆ ಮಾಡೋಕ್ಕಾಗೋದಿಲ್ಲ. ಸೊ ವರಮಹಾಲಕ್ಷ್ಮಿ ಬಂದುಬಿಟ್ಟು ನಮಗೆ 8ನೇ ತಾರೀಕು ಬಿದ್ದಿದೆ. 8ನೇ ತಾರೀಕು ಅದು ಹುಣ್ಣಿಮೆಯಿಂದ ಹಿಂದೆ, ಅಂದರೆ 8ನೇ ತಾರೀಕು ನಮಗೆ ವರಮಹಾಲಕ್ಷ್ಮಿ ಇದ್ದರೆ 9ನೇ ತಾರೀಕು ಹುಣ್ಣಿಮೆ ಇರುತ್ತೆ. ಸೊ ಹುಣ್ಣಿಮೆ ಇರೋ ಕಾರಣಕ್ಕೆ ನಾವು ಏನು ಮಾಡಬೇಕು, ಆವತ್ತಿನ ದಿನ ವಿಸರ್ಜನೆ ಮಾಡ್ಬೋದಾ ಮಾಡಬಾರ್ದಾ ಅಂತಲೂ ತುಂಬ ಜನಕ್ಕೆ ಇರುತ್ತೆ. ಹಾಗೆ ನಮಗೆ ಯಾವ್ಯಾವ ಡೇಟಲ್ಲಿ ಪೂಜೆಗಳನ್ನ ಮಾಡಬೇಕು, ಯಾವ್ಯಾವ ರೀತಿ ನಾವು ನೈವೇದ್ಯಗಳನ್ನ ಯಾವ ಟೈಮಿಗೆ ಸಮರ್ಪಣೆ ಮಾಡಬೇಕು ಅಂತಲೂ ಇರುತ್ತೆ. ಸೊ ಏನಪ್ಪ ಅಂದರೆ ನಾವು ಪೂಜೆಗಳು ಮಾಡಬೇಕಂದ್ರೆ ನೈವೇದ್ಯಗಳಿಡಬೇಕು ಅಂದಾಗ ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂತ ಇರುತ್ತೆ, 4ರಿಂದ 6 ಗಂಟೆಯಿಂದ ನಮಗೆ 7:30 8 ಗಂಟೆ ಒಳಗೆ ಮಾಡ್ಕೋಬೋದು. ಇಲ್ಲ ಬೆಳಗ್ಗಿನ ಜಾವ 6 ಗಂಟೆಯಲ್ಲೂ ಮಾಡ್ಬೋದು. ಈ 3 ಟೈಮಲ್ಲಿ ಮಾಡಬೇಕು. ಸೊ ಮಧ್ಯಾಹ್ನ ಕೂಡ ಮಂಗಳಾರತಿ ಕೊಟ್ಟು ಮಧ್ಯಾಹ್ನ ನಿಮ್ಮ ಯಥಾಶಕ್ತಿ ಏನಿದೆಯೋ, ನೀವು ಹಬ್ಬದ ಅಡುಗೆ ಏನು ಮಾಡಿರ್ತೀರೋ ಆ ಹಬ್ಬದ ಅಡುಗೆ ಕೂಡ ನೀವು ದೇವಿಗೆ ಸಮರ್ಪಣೆ ಮಾಡಬೇಕು. ಸೊ ನೀವು ಊಟ ಮಾಡುವಂಥ ತಟ್ಟೆಗಳಲ್ಲೇ ಹಾಕಿಡಬೇಡಿ ದೇವರಿಗೆ. ಸೊ ಅದಕ್ಕೆ ಅಂತ ಬಾಳೆ ಎಲೆನೋ ಇಲ್ಲ ಬೇರೆ ಥರದ ಒಂದು ತಟ್ಟೆಗಳನ್ನು ಏನಾದರೂ ವ್ಯವಸ್ಥೆ ಮಾಡಿಕೊಂಡು ನೀವು ಅದರಲ್ಲಿ ನಿಮ್ಮ ಅನುಸಾರ ಏನಿದೆಯೋ ನಮ್ಮ ಶಕ್ತಿ ಅನುಸಾರ ನಾವು ಮಾಡಿದ್ದೀವಿ ಅಮ್ಮ, ಇದನ್ನು ನೀನು ಸ್ವೀಕರಿಸು ಅಂತ ಹೇಳಿ ನೈವೇದ್ಯನ ದೇವರಿಗೆ ಸಮರ್ಪಣೆ ಮಾಡಬೇಕು. ಸೊ ತುಳಸಿ ನೀರನ್ನು ಹಾಕಿ, ತುಳಸಿಯಲ್ಲಿ ನೀರನ್ನು ಹಾಕಿ ಉದ್ರಣೆಯಿಂದ 3 ಸುತ್ತನ್ನು ಹಾಕಿ ದೇವರಿಗೆ ಸಮರ್ಪಿಸಬೇಕು. ಆವಾಗ ದೇವಿ ಸ್ವೀಕರಿಸ್ತಾಳೆ ಅನ್ನೋ ನಂಬಿಕೆ ಇದೆ. ಸೊ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಕೂಡ ಅದೇ ರೀತಿ ನಾವು ಸಂಜೆ ಪೂಜೆ ಒಂದು ಮಾಡಬೇಕು. ಮತ್ತು ಬೆಳಗ್ಗೆ ಮಾಡಬೇಕು, ಮಧ್ಯಾಹ್ನ ಮಾಡಬೇಕು, ಸಂಜೆನೂ ಮಾಡಬೇಕು. ಗೋಧೂಳಿ ಸಮಯದಲ್ಲಿ ಒಂದ್ಸರಿ ಮಂಗಳಾರತಿ ಮಾಡಿ ಮತ್ತೆ ಏನಾದ್ರು ನೈವೇದ್ಯ ಇಟ್ಟು ಪೂಜೆನ ಮಾಡಬೇಕು. ಸೊ ಮುತ್ತೈದೆಯವ್ರನ್ನ ಕರೆಸಿ 8 ಜನಕ್ಕಾದರೂ ಮುತ್ತೈದೆನ ಬಾಗಿನ ಕೊಡಬೇಕಾಗತ್ತೆ. ಕನಿಷ್ಠ ಪಕ್ಷ 3 ಜನಕ್ಕಾದರೂ ಕೊಡಬೇಕಾಗುತ್ತೆ. 3 ಜನಕ್ಕಾದರೂ ಕೊಡ್ಬೋದು. ಅಂದರೆ 3 ಜನ ಅಂದರೆ ಯಾವ ಥರ ಅಂದರೆ ನಮಗೆ ಮದುವೆ ಆಗದೇ ಇರೋ ಒಂದು ಹೆಣ್ಣು ಮಗು, ಹಾಗೆ ಏಜ್ ಆಗಿರೋ ಒಂದು ಮುತ್ತೈದೆತನ ಇರುವಂಥ ಒಂದು ತುಂಬ ಏಜ್ ಆಗಿರುವಂಥ ಒಂದು ಅಜ್ಜಿ ಅಥವಾ ಅಮ್ಮನೋ ಯಾರೋ ಒಬ್ಬರು ಇರ್ತಾರಲ್ಲ ಆ ಥರದವ್ರಿಗೆ, ಹಾಗೆ ಒಬ್ಬರ ನಿತ್ಯ ಸುಮಂಗಲಿ ಅಂತ ಹೇಳಿ ನಾವು ವಿಧವೆ ಅಂತ ಹೇಳ್ತೀವಲ್ಲ ಆ ಥರ ಹೇಳಬಾರ್ದು. ಸೊ ಅವ್ರನ್ನ ಕರೆಸಿ 3 ಜನಕ್ಕೆ ಕೊಡ್ಬೋದು. ಆ ಥರ ಇರೋರಿಗೆಲ್ಲ ಕೊಡಬಾರ್ದು ಅಂತ ಅನ್ಕೋತೀರಾ, ಆ ಥರ ಇದ್ದವ್ರಿಗೂ ಕೊಡಬೇಕು, ಅದು ಕೂಡ ಒಳ್ಳೆಯದೇ.
ಸೊ ಈ ರೀತಿ ಮಾಡಬೇಕು. ಆದರೆ ನಮ್ಮ ಮನೆಗೆ ಯಾವುದೇ ಮುತ್ತೈದೆ ಬರಲಿ, ಕಾಲು ತೊಳೆದು ಪೂಜೆ ಮಾಡಿ ಒಳಗಡೆ ಕರ್ಕೊಳ್ಳಿ. ಮನೆಯಲ್ಲಿ ಕರ್ಕೊಂಡು ಕಾಲು ಪೂಜೆ ಮಾಡಿ, ಪಾದ ಪೂಜೆಯನ್ನು ಮಾಡಿ ಅವರಿಗೆ ಅಂದರೆ ನೈವೇದ್ಯವಾಗಿ ನಮಗೆ ಅವ್ರಿಗೇನಾದ್ರು ಕೊಡಬೇಕು ಅಂದರೆ ಬೆಲ್ಲದ ಪಾನಕ, ಹೆಸರುಬೇಳೆ ಈ ಥರ ಕೊಟ್ಟು ಕಳಿಸಿ, ತುಂಬ ಒಳ್ಳೆಯದು. ಆ ರೀತಿ ಕೊಟ್ಟು ಕಳಿಸೋದ್ರಿಂದ ಮಾತೆ ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ. ಯಾವುದೇ ಮುತ್ತೈದೆ ಆಗಲಿ ಹಾಗೆ ಹೋಗಬಾರ್ದು, ಅವರಿಗೆ ಏನಾದರೂ ಬಾಯಿ ಸಿಹಿ ಮಾಡಬೇಕಾಗುತ್ತೆ. ಸೊ ಬಂದವರೆಲ್ಲ ಊಟ ಮಾಡ್ಕೊಂಡು ಕುತ್ಕೊಳ್ಳಲ್ಲ. ಸೊ ಪಾನಕ ಆದರೂ ಕೊಟ್ಟು ಕಳಿಸಿ, ತುಂಬ ಒಳ್ಳೆಯದು. ಮನೆಗೆ ಬರೋ ಮುತ್ತೈದೆ ಖುಷಿಯಾಗಿ ಹೋಗಬೇಕು. ಹಾಗೆ ಹಾಗೆ ಹುಣ್ಣಿಮೆ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ ಅಂತಲೂ ಹೇಳ್ತೀನಿ. ಸಮಸ್ಯೆ ಆಗಿರೋದು. ಸೊ ಹುಣ್ಣಿಮೆ ಮಧ್ಯಾಹ್ನಕ್ಕೆ ಸ್ಟಾರ್ಟ್ ಆಗುತ್ತೆ. ಶುಕ್ರವಾರ ಮಧ್ಯಾಹ್ನಕ್ಕೆ ಹುಣ್ಣಿಮೆ ಸ್ಟಾರ್ಟ್ ಆಗುತ್ತೆ. ಸೊ ಶನಿವಾರ ಫುಲ್ ಇರುತ್ತೆ. ಸೊ ಹಾಗಾಗಿ ಶನಿವಾರದಿಂದ ನಾವು ಕಳಸನ ಕದಲಿಸಬಾರ್ದು. ಶನಿವಾರ ಇಲ್ಲ ಒಂದೇ ದಿನಕ್ಕೆ ಇಟ್ಕೊಂಡು ಕಳಸ ಕದಲ್ಸೋರಾದರೆ ನಾವು ಶುಕ್ರವಾರ ಇಟ್ಕೊಂಡು ನೈಟ್ ಕದಲಿಸ್ಬಿಟ್ಟು ಶನಿವಾರ ವಿಸರ್ಜನೆ ಮಾಡ್ತಾ ಇದ್ವಿ. ಸೊ ಶನಿವಾರ ಕದಲ್ಸೋ ಹಾಗಿಲ್ಲ. ಯಾಕೆ ಅಂದರೆ ಶನಿವಾರ ಕೂಡ ನಮಗೆ ಶ್ರಾವಣ ಶನಿವಾರ ಆಗಿರುತ್ತೆ, ಹಾಗೆ ಹುಣ್ಣಿಮೆ ಆಗಿರೋದ್ರಿಂದ ಶನಿವಾರ ತೆಗಿಬಾರ್ದು. ಸೊ ನೀವು ನೆಕ್ಸ್ಟು ಸಂಡೇ ತೆಕ್ಕೊಳ್ಳಿ. ಶನಿವಾರ ನೈಟು ಕದಲಿಸ್ಬಿಟ್ಟು ಭಾನುವಾರ ವಿಸರ್ಜನೆ ಮಾಡ್ಕೋಬೇಕಾಗತ್ತೆ. ಸೊ ದೇವರಿಗೆ ಹಾಗೆ ನಾವು ಒಂದು ಹೆಣ್ಮಕ್ಳಾದರೆ ಯಾವ ರೀತಿನ ನಾವು ಎಲ್ಲದನ್ನು ಇಟ್ಟು, ಅಂದರೆ ಒಂದು ಸ್ಟಿಕ್ಕರು, ಬಳೆ, ಕನ್ನಡಿ ಈ ಥರ ಎಲ್ಲ ನಾವು ಯಾವ ರೀತಿ ನಮಗೆ ಬೇಕಾಗುತ್ತೋ ಅದನ್ನೆಲ್ಲ ಕೂಡ ತಗೊಂಡು ಬಂದು ದೇವ್ರ ಹತ್ರ ಇಡಿ ಒಂದು ಸೈಡಲ್ಲಿ. ಅದು ಕೂಡ ಲಕ್ಷ್ಮಿಗೆ ತುಂಬ ಇಷ್ಟ. ಯಾಕೆಂದರೆ ನಾವು ಹೆಣ್ಮಕ್ಳಿಗೆ ಬೇಕು ಅಂದರೆ ಒಂದು ಕೈಗೆ ಮೆಹಂದಿ ಆಗಿರ್ಬೋದು, ಸ್ಟಿಕ್ಕರ್ ಆಗಿರ್ಬೋದು, ಈ ಥರ ಎಲ್ಲ ಕನ್ನಡಿ ಇದೆಲ್ಲ ಇಷ್ಟಪಡ್ತಾರಲ್ವ. ಸೊ ಈ ಥರ ಎಲ್ಲನೂ ಒಂದು ಸೈಡಲ್ಲಿ ತೊಗೊಂಡು ಬಂದಿಡಿ, ತುಂಬ ಇಷ್ಟ ಆಗುತ್ತೆ ದೇವರಿಗೆ. ಹಾಗೆ
ನಾವು ಅರ್ಚನೆಗಳು ಮಾಡಬೇಕು. ಹಾಗೆ ನಾವು ಇದು ಬಿಲ್ವಪತ್ರೆಯಲ್ಲಿ ನಾವು ಅರ್ಚನೆ ಕೂಡ ಮಾಡ್ಕೋಬೇಕು. ತುಂಬ ಒಳ್ಳೆಯದು. ಲಕ್ಷ್ಮೀ ಹಬ್ಬದಲ್ಲಿ ಬಿಲ್ವಪತ್ರೆಯಲ್ಲಿ ಅರ್ಚನೆ ಮಾಡೋದ್ರಿಂದ ಶಿವನ ಅನುಗ್ರಹ, ಲಕ್ಷ್ಮೀ ಅನುಗ್ರಹ ತುಂಬ ಚೆನ್ನಾಗಿ ನಮಗೆ ಸಿಗುತ್ತೆ.
ಮಿಸ್ ಮಾಡದೆ ಎಲ್ಲ ಮನೆಯಲ್ಲೂ ನೀವು ಬಿಲ್ವಪತ್ರೆಯಿಂದ ಅರ್ಚನೆ ಮಾಡಿ, ತುಂಬಾ ಒಳ್ಳೆಯದಾಗತ್ತೆ. ಯಾರು ಕೂಡ ಮಿಸ್ ಮಾಡಬೇಡಿ. ಇದನ್ನು ಮತ್ತಷ್ಟು ಜನಕ್ಕೆ ಶೇರ್ ಮಾಡಿ, ಎಲ್ಲರಿಗೂ ತಿಳಿಸಿ. ಹಾಗೆ ನಾವು ಯಾವ್ಯಾವ ಟೈಮಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿದ್ವಿ, ಹಾಗೆ ಯಾವಾಗ ವಿಸರ್ಜನೆ ಮಾಡಬೇಕು ಅಂತ ಕೂಡ ಹೇಳಿದ್ದೀನಿ ಈ ವಿಡಿಯೋದಲ್ಲಿ. ಹಾಗೆ ಮುತ್ತೈದವ್ರಿಗೆ ಹೇಗೆ ನಾವು ಅವ್ರಿಗೆ ಸತ್ಕಾರ ಮಾಡಬೇಕು, ಅವ್ರು ಬಂದಾಗ ಹೇಗೆ ನಾವು ಕರ್ಕೋಬೇಕು ಅಂತ ಕೂಡ ಹೇಳಿದ್ದೀನಿ. ಎಲ್ಲದನ್ನು ತಪ್ಪದೆ ಎಲ್ಲರ ಮನೆಯಲ್ಲೂ ಕೊಡುವ ತಾಂಬೂಲದ ಜೊತೆಲಿ ನೀವೇನೇ ತಾಂಬೂಲದಲ್ಲಿ ಇಟ್ಟರು ಅದರಲ್ಲಿ ಸ್ವಲ್ಪ ಕಡಲೆಕಾಳನ್ನು ನೆನೆಸಿಟ್ಕೊಳ್ಳಿ ಒಂದಿನ ಮುಂಚೆನೇ.
ಅವ್ರಿಗೆ
ಅದನ್ನು ಸ್ವಲ್ಪ ಒಂದು ಕವರಲ್ಲಿ ಪ್ಯಾಕೆಟ್ ಮಾಡಿ ಎಲ್ಲ ಮುತ್ತೈದವ್ರಿಗೂ ಕೊಡಿ, ತುಂಬ ಒಳ್ಳೆಯದು ಕಡಲೆಕಾಳು ಕೊಡೋದ್ರಿಂದ. ಹಸಿ ಕಡಲೆಕಾಳು ನೆನೆಸ್ಬಿಟ್ಟು ಮುತ್ತೈದೆ ತನ ಯಾರ್ಯಾರು ಮುತ್ತೈದೆಯರು ಬರ್ತಾರೋ, ನೀವು ಯಾರ್ಯಾರಿಗೆ ಬಾಗ್ಣ ಅಂತ ಕೊಡ್ತೀರೋ ಅವರಿಗೆಲ್ಲದನ್ನು ಕೊಟ್ಟು ಕಳಿಸಿ, ತುಂಬ ಒಳ್ಳೆಯದಾಗತ್ತೆ. ಬಾಗಣದ ಜೊತೆಯಲ್ಲಿ ಅದನ್ನು ಕೊಡಬೇಕಾಗತ್ತೆ. ವರ್ಷ ವರ್ಷ ಇದನ್ನು ಫಾಲೋ ಮಾಡ್ಕೊಂಡೋಗಿ, ನಿಮಗೆ ಗೊತ್ತಾಗತ್ತೆ.
ಸೊ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ರೀತಿಯಲ್ಲೂ ನಾವು ಏನೇ ಆಡಂಬರ ಮಾಡ್ಕೋಬೇಕು, ಹಾಗೆ ಮಾಡ್ಕೋಬೇಕು, ಹೀಗೆ ಮಾಡ್ಕೋಬೇಕು ಅಂತ ಆಸೆ ಪಡಬೇಡಿ. ನಮ್ಮ ದೇವ್ರ ಅನುಕೂಲ ನಮ್ಗೆ ಯಾವ ರೀತಿ ಕೊಟ್ಟಿದ್ದಾನೋ ಆ ರೀತಿ ಮಾಡ್ಕೊಂಡೋಗಿ ತುಂಬ ಒಳ್ಳೆಯದು. ದೇವ್ರಿಷ್ಟ ಅನುಗ್ರಹ ಯಾವ ರೀತಿ ಇರುತ್ತೆ, ಆಡಂಬರವಾಗಿ ತೋರಿಸ್ಕೋಬೇಕು, ಅವ್ರನ್ನ ಕಿಂಚಿತ್ ಪಡಿಸ್ಬೇಕು, ಇವ್ರನ್ನ ಕಿಂಚಿತ್ ಪಡಿಸ್ಬೇಕು, ನಾವು ಈಗ ಮಾಡಬೇಕು, ಹಾಗೆ ಮಾಡಬೇಕು, ದುಡ್ಡುಗಳನ್ನೆಲ್ಲ ಇಡಬೇಕು, ಒಡವೆಗಳನ್ನೆಲ್ಲ ಇಡಬೇಕು ಅಂತ ಹೇಳಿ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಎಷ್ಟು ಅನುಕೂಲ ಇದೆಯೋ ಅಷ್ಟನ್ನು ಮಾಡಿ. ಸಾಲ ಸೂಲ ಮಾಡಿಕೊಂಡು ಹಬ್ಬಗಳನ್ನ ಆಚರಣೆ ಮಾಡಬೇಡಿ. ಖುಷಿಯಾಗಿ ಇರೋದ್ರಲ್ಲಿ ತೃಪ್ತಿಯಾಗಿ ಮಾಡಿ. ಲಕ್ಷ್ಮಿಗೆ ಇಷ್ಟ ಆಗುತ್ತೆ, ಲಕ್ಷ್ಮೀದೇವಿ ಅನುಗ್ರಹಿಸ್ತಾಳೆ. ಸೊ ಲಕ್ಷ್ಮೀದೇವಿಗೆ ಒಂದು ಗೋಲ್ಡ್ ಚೈನ್ ಹಾಕೋದಕ್ಕೂ ಆಗಿಲ್ಲ ಅಂದರೆ ಒಂದು ಅರ್ಶಿಣದ ಕೊಂಬನ್ನು ದಾರ ಮಾಡಿ ಹಾಕಿ, ತುಂಬ ಒಳ್ಳೆಯದು. ಮಾತೆ ಮಹಾಲಕ್ಷ್ಮಿ ಬರೋ ವರ್ಷಕ್ಕೆ ಗೋಲ್ಡನ್ನು ತೊಗೊಂಡು ನಿಮಗೆ ಹಾಕೋ ಥರ ಮಾಡಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ ಸಾಕು, ಒಳ್ಳೆಯದಾಗತ್ತೆ. ಎಲ್ಲರಿಗೂ ಶುಭವಾಗಲಿ. ಹಾಗೆ ನಮ್ಮ ವಿಡಿಯೋ
ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮರಿಬೇಡಿ. ಮಿಸ್ ಮಾಡದೆ ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ.